ಆತ್ಮೀಯ ಬಂಧುಗಳೇ, ಮನುಷ್ಯರ ಜೀವನ ಸಹ್ಯವಾಗಬೇಕಾದರೆ, ಪರಸ್ಪರರಲ್ಲಿ ಪ್ರೀತಿ ವಿಶ್ವಾಸ ಮೂಡಿ ಬರಬೇಕಾದರೆ ಒಂದು ಅತ್ಯಮೂಲ್ಯವಾದಂಥ ಗುಣ ನಮ್ಮಲ್ಲಿರಬೇಕಾಗ್ತದೆ. ಮತ್ತು ಜನರನ್ನೇ ಆಗಲಿ ಜನಾರ್ದನನ್ನೇ ಆಗಲಿ ನಾವು ಒಲಿಸಿಕೊಳ್ಳಬೇಕಾದರೆ ಇರಬೇಕಾದದ್ದು ಸರಳತೆ ಅನ್ನುವಂಥ ಮಹಾಮೌಲ್ಯ. ಸರಳತೆ ನಿಜಕ್ಕೊಂದು ಚಿಂತನ ಮಾಡುವಂತಹ ವಿಷಯವೇ. ಏಕೆಂದರೆ ಅದು ಅಷ್ಟೊಂದು ಇವತ್ತು ಕಾಂಪ್ಲಿಕೇಟ್ ಆಗಿದೆ. ಸರಳತೆಯ ಅಸ್ತಿತ್ವದ ಹೊರ ಒಳ ಆಯಾಮಗಳನ್ನು ತಿಳಿದುಕೊಳ್ಳುವ ಅವಶ್ಯಕತೆ ಇದೆ. ಸರಳತೆ ಇದು ವ್ಯಕ್ತಿಯ ಭಾವಕೋಶಕ್ಕೆ ಸಂಬಂಧಿಸಿದಂಥದ್ದು. ವ್ಯಕ್ತಿ ಅಂತರಂಗದಲ್ಲಿ ಸರಳ ಭಾವದಿಂದ ಕೂಡಿದವನಾಗಿದ್ದರೆ ಆಗಿರದಿದ್ದರೆ ಅವನ ಮಾತು ಕೃತಿಗಳಲ್ಲಿ ಅದು ವಕ್ರವಾಗಿ ಸುತ್ತಲಿನ ಜನರೊಂದಿಗೆ ಅವನ ಸಂಬಂಧಗಳಲ್ಲಿ ಅದು ತನ್ನ ಪ್ರಭಾವವನ್ನು ಬೀರದೇ ಇರಲಾರದು. ಅದು ಒಂದು ವೇಳೆ ಅಂತರಂಗದಲ್ಲಿ ಸಂಸ್ಕರಣಗೊಂಡು ವ್ಯಕ್ತಿಯ ಮಾತು ಕೃತಿಗಳಲ್ಲಿ ವ್ಯಕ್ತವಾದರೆ ಅವನ ಸುತ್ತ ಒಂದು ಸೌಜನ್ಯ ಎಂಬ ಮಲ್ಲಿಕಾ ಪುಷ್ಪ ಅರಳಿ ಸುವಾಸನೆಯನ್ನ ನೀಡುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಭಗವಾನ್ ಶ್ರೀರಾಮಕೃಷ್ಣರು ಹೇಳ್ತಾರೆ, ಮನುಷ್ಯ ಸರಳನಾಗದೆ ಹೋದರೆ ಅವನು ಭಗವತ್ ಕೃಪೆಯನ್ನು ಪಡೆಯಲಾರ ಅಂತ ಒಂದು ಕಡೆ ಹೇಳ್ತಾರೆ. ಇನ್ನೊಂದು ಕಡೆ ಹೇಳ್ತಾರೆ, ವ್ಯಕ್ತಿ ಸರಳನಾಗದಿದ್ದರೆ ನಾಶವಾಗುತ್ತಾನೆ ಅಂತ ಹೇಳ್ತಾರೆ. ಎರಡು ಕೂಡ ಬಹಳ ಮಹತ್ವದ ಮಾತುಗಳು. ನಾವೆಲ್ಲ ಅದನ್ನ ಪರಿಭಾವಿಸಬೇಕು. ಜೊತೆ ಜೊತೆಗೆ ಶ್ರೀರಾಮಕೃಷ್ಣರ ಜೀವನವನ್ನು ಕೂಡ, ಅವರು ಬದುಕಿಂತ ಸರಳ ಬದುಕನ್ನು ಕೂಡ ನಾವು ಭಾವಿಸ್ತಾ ಇದ್ರೆ ನಮ್ಮ ಮನಸ್ಸಿಗೆ ಅದೊಂದು ಧ್ಯಾನವೂ ಆಗುತ್ತೆ, ಇನ್ನೊಂದು ನಮ್ಮ ಮನಸ್ಸಿಗೆ ಒಂದು ಪ್ರೇರಣೆಯನ್ನ ಕೊಡುವಂಥದ್ದಾಗ್ತದೆ. ಮಾನವ ಜೀವನ ಸರಳವಾಗಬೇಕಾದರೆ, ಸಹ್ಯವಾಗಬೇಕಾದರೆ, ಆನಂದ ನೀಡುವಂತಾಗಬೇಕಾದರೆ ಪರಸ್ಪರರಲ್ಲಿ ಈ ಸರಳತೆ ಇರಲೇಬೇಕು. ಅಹಂಕಾರದ ಆಟಾಟೋಪ ನಮ್ಮ ಆನಂದದ ಜೀವನವನ್ನ ಬಲಿ ತೆಗೆದುಕೊಂಡು ಬಿಡುತ್ತದೆ. ಸರಳತೆಯ ವಿರೋಧ ಭಾವವೇ ಅಹಂಕಾರದ ವರ್ತನೆ. ಶ್ರೀರಾಮಕೃಷ್ಣರು ಹೇಳಿದ ವ್ಯಕ್ತಿಯ ಸರಳತೆ ಅಂದರೆ ಏನು, ಅದರಿಂದ ಹೇಗೆ ಭಗವಂತನನ್ನು ಪಡೆಯಬಹುದು, ಅದಿಲ್ಲದೆ ಇದ್ದರೆ ಭಗವಂತನ ಕೃಪೆ ಪಡೆಯುವುದಿಲ್ಲ ಏಕೆ? ಹಾಗಾದರೆ ನಿಜಕ್ಕೂ ದೇವನ ಒಲುಮೆಯನ್ನು ಪಡೆಯಲು ಬೇಕಾದ ಸರಳತೆ ಯಾವುದು? ಸರಳತೆ ಅಂತಂದ್ರೆ ಯಾವುದು ಅಂತ ನಾವೊಂದು ಅದು ಚಿಂತನೆ ಮಾಡಬೇಕಾದಂಥ ವಿಷಯ. ಯಾಕಂತಂದ್ರೆ ಭಗವಂತ ಅದಕ್ಕೆ ಒಲಿತಾನೆ ಅಂತಂದ್ರೆ ಅದು ಎಂತ ಯಾವ ರೀತಿಯಾಗಿರ್ಬೇಕು ಅಂತ. ಅದಕ್ಕೆ ಶ್ರೀರಾಮಕೃಷ್ಣರೇ ಇನ್ನೊಂದೆಡೆ ಹೇಳಿದ್ದು ಇದಕ್ಕೆ ಒಂದು ಉತ್ತರ ಆಗುತ್ತೇನೆ. ಏನೆಂದರೆ, ಭಾವರಾಜ್ಯದಲ್ಲಿ ಕಳ್ಳತನವಾಗದಂತೆ ನೋಡಿಕೋ. ಭಗವಂತನನ್ನು ಪಡೆಯಬೇಕಾದ್ರೆ ಮುಖ್ಯವಾಗಿ ಬೇಕಾಗಿರುವುದೇ ಸರಳ ಶ್ರದ್ಧೆ. ಮಗುವಿಗೆ ತಾಯಿಯ ಮಾತಿನಲ್ಲಿರುವ ಶ್ರದ್ಧೆ. ಈ ಮಾತುಗಳನ್ನೆಲ್ಲ ಗಮನಿಸಿದಾಗ ಒಳಗೂ ಹೊರಗೂ ಪ್ರಾಮಾಣಿಕ ಭಾವದಿಂದ ಇರುವುದೇ ಸರಳತೆ ಎನ್ನಿಸದೇ ಇರದು. ಈ ಸರಳತೆ ಭಗವಂತನೆಡೆಗೆ ವ್ಯಕ್ತಿ ಸಾಗುವಂತೆ ಮಾಡುತ್ತದೆ. ತನ್ಮೂಲಕ ಭಗವಂತನ ಕೃಪೆ ದೊರೆಯುವಂತಾಗುತ್ತದೆ. ಈ ಮಟ್ಟದ ಸರಳತೆ ಜನ್ಮ ಜನ್ಮಾಂತರಗಳ ಪರಿಪಾಕದಿಂದ ಬರುವಂಥದ್ದು. ಜೀವಿ ಹಣ್ಣಾಗಲೇಬೇಕು, ತ್ರಾಹಿಮಾಂ ಪಾಹಿಮಾಂ ಎಂದು ಅನ್ನಬೇಕು ಅಂತ ಎಲ್ಲ ಸಾಧು ಸಂತರು ಶಾಸ್ತ್ರಗಳು ಹೇಳಿದಲ್ಲ, ಅದರ ಅರ್ಥ ಅವನು ಹೀಗೆ ಅಹಂಕಾರ ಮಾಗಿ ಅವನು ಸರಳವಾದ ಶ್ರದ್ಧೆ ಅವನಿಗೆ ಬರಬೇಕು ಭಗವಂತನಲ್ಲಿ, ಮತ್ತು ಸರಳವಾದ ಶರಣಾಗತಿ ಭಾವ ಬರಬೇಕು. ಭಗವಂತನ ಪೂಜೆ ಮಾಡುವಾಗ, ಭಜನೆ ಮಾಡುವಾಗ ಸರಳ ಭಾವವಿದ್ದರೆ ಭಗವದಾನಂದ ತಕ್ಷಣವೇ ಮನಸ್ಸಿಗೆ ಆಗುವುದನ್ನು ಅನುಭವಿಸಬಹುದು.